ಎಸ್.ಎಸ್.ಎಲ್.ಸಿ ಪರೀಕ್ಷಾ ಫಲಿತಾಂಶ ಸೋಮವಾರ ಸಂಜೆ ಪ್ರಕಟವಾಗಿದ್ದು, ಉತ್ತರ ಕನ್ನಡ ಮತ್ತು ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಒಟ್ಟು ನಾಲ್ವರು ರಾಜ್ಯಕ್ಕೆ ಅತಿ ಹೆಚ್ಚು ಅಂಕ ಪಡೆದವರ ಪಟ್ಟಿಯಲ್ಲಿದ್ದಾರೆ. ಇವರಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕಾನ್ಸೂರು ಕಾಳಿಕಾ ಭವಾನಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿ ಎಸ್.ಎನ್. ಸುನಯೋರ್ವರು. ಮೂಲತಃ ಕುಮಟಾ ತಾಲೂಕಿನ ಊರ್ಕೇರಿಯವರಾದ ಇವರ ತಂದೆ ನಾಗರಾಜ್, ತಾಯಿ ವನಿತಾ ಈರ್ವರು ಶಿಕ್ಷಕರು. ಮಗನ ಪರೀಕ್ಷಾ ಸಾಧನೆಯ ಬಗ್ಗೆ ಸಂತಸ ಹಂಚಿಕೊಂಡಿದ್ದು, ಸುನಯ್ ತನ್ನ ಸಾಧನೆ ಬಗ್ಗೆ ಹೇಳಿಕೊಂಡಿದ್ದಾರೆ ನೋಡಿ.
ಎಸ್.ಎನ್. ಸುನಯ್ ಹೇಳಿ. ನನ್ನ ತಂದೆ ಹೆಸರು ನಾಗರಾಜ್ ಹೆಗಡೆ, ಅಮ್ಮನ ಹೆಸರು ಸುನೀತಾ ಹೆಗಡೆ. ನಾನು ಶ್ರೀ ಕಾಳಿಕಾ ಭವಾನಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಓದ್ತಿದ್ದೆ. ಈ ಬಾರಿ ಕೊರೋನಾ ಕಾಲದಿಂದ ಓದಲಿಕ್ಕೆ ಅಂದರೆ ಶಾಲೆ ಶೈಕ್ಷಣಿಕ ಎಲ್ಲ ಹಿಂದುಳಿದಿತ್ತು. ಆದರೆ ನಡೆದ 2 ತಿಂಗಳ ಶಾಲೆಯಲ್ಲೇ ಶಿಕ್ಷಕರೆಲ್ಲ ಉತ್ತಮವಾಗಿ ಪಾಠ ಕಲಿಸಿದ್ರಿಂದ ಸುಮಾರಿಷ್ಟು ನೆನಪಿತ್ತು. ಪ್ರತಿಯೊಂದು ಪರೀಕ್ಷೆಗೂ ನಾನು ಪುಸ್ತಕನೇ ಓದಿದ್ರಿಂದ MCQಗೂ ಬಗೆಲಿ ಸಹಾಯ ಆಯಿತು. ಅಪ್ಪ ಅಮ್ಮ ಮತ್ತು ಎಲ್ಲರೂ ಭಾಳ ಸಹಕಾರ ಮಾಡೋದ್ರಿಂದಾಗಿ ನಂಗೆ ಈ ಸಾಧನೆ ಮಾಡ್ಲಿಕ್ಕಾಯ್ತು. ಮುಂದಿಂದು ಇನ್ನೂ ನಿರ್ಧಾರ ಮಾಡಲಿಲ್ಲ. ನನ್ನ ಹಿರಿಯರು, ತಂದೆ ತಾಯಿ ಅವ್ರದ್ದೆಲ್ಲ ಸಲಹೆ ತಗೊಂಡು ನಿರ್ಧಾರ ಮಾಡ್ತೆ. ರಿಸಲ್ಟ್ ಬಂದಿದ್ದು ಭಾಳ ಖುಷಿಯಾಗೋದು. ಕಲ್ಪನೆ 625ಕ್ಕೆ 625 ಬರ್ತದೆ ಹೇಳಿ ಅಷ್ಟೊಂದು ಖಂಡಿತವಾಗಿ ಇರಲಿಲ್ಲ. ಅಂದರೆ ಪರೀಕ್ಷೆ ಆದಮೇಲೆ ಕೆಲವು ಪ್ರಶ್ನೆಗಳಿಗೆ ಅನುಮಾನ ಇತ್ತು, ಆದರೂ 625 ಬಂತು, ಖುಷಿಯಾಗಿದೆ.